ಬೆಳಗಾವಿ ಅಧಿವೇಶನಕ್ಕೆ ರೈತ ಹೋರಾಟದ ಕಾವು ಮೆತ್ತಿಕೊಂಡಿದೆ. ನಾಲ್ಕನೇ ದಿನದ ಅಧಿವೇಶನಕ್ಕೂ ಕೂಡ ರೈತ ಹೋರಾಟದ ಬಿಸಿ ತಟ್ಟಿದೆ. ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಗೌರವಾಧ್ಯಕ್ಷ ಶಶಿಕಾಂತ್ ಗುರೂಜಿ ಅವರು ಕೂಡ ಇದ್ದಾರೆ. ಸುವರ್ಣಸೌಧದ ಹೊರಗೆ ಸಾವಿರಾರು ಸಂಖ್ಯೆ ರೈತರು ಸೇರಿದ್ದಾರೆ. ರಾಜ್ಯದ ಮೂಲೆ ಮೂಲೆಯಿಂದ ರೈತರು ಬಂದಿದ್ದಾರೆ. ಅನ್ನದಾತರು ರಣಕಹಳೆ ಮೊಳಗಿಸಿದ್ದಾರೆ ಸರ್ಕಾರದ ವಿರುದ್ಧ. ಅಲಾರ್ವಾಡ್ ಕ್ರಾಸ್ನಲ್ಲಿ ಈ ಪ್ರೊಟೆಸ್ಟ್ ನಡೀತಾ ಇದೆ. ಹಲವು ಬೇಡಿಕೆಗಳನ್ನ ಇಟ್ಕೊಂಡು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಮೊನ್ನೆ ಕೂಡ ಬಿಜೆಪಿ ನಾಯಕರೊಂದಿಗೆ ಸೇರಿ ಮುತ್ತಿಗೆ ಹಾಕುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ರು. ಹಾಗಾದ್ರೆ ರೈತರ ಬೇಡಿಕೆಗಳೇನೇನು? ಕಬ್ಬು ಬೆಳೆಗಾರರಿಗೆ ಒಂದು ಸಾವಿರ ಬೆಂಬಲ ದರ ಕೊಡಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಬೆಂಬಲ ಬೆಲೆ ಕೊಡಬೇಕು. ಲೀಟರ್ ಹಾಲಿಗೆ ಸೂಕ್ತ ದರ ಕೊಡಬೇಕು ಅನ್ನುವಂಥ ಒತ್ತಾಯ. ರೈತರ ಬೆಳೆಗಳನ್ನು ಸೂಕ್ತ ದರ ಕೊಟ್ಟು ಖರೀದಿ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಐವತ್ತು ಸಾವಿರ ಕೋಟಿ ಎ ಪಿ ಎಂ ಸಿಗೆ ಮೀಸಲಿಡಬೇಕು.
ಇವತ್ತು ನಾನು ಈ ಒಂದು ವೇದಿಕೆ ಮೇಲೆ ಒಂದು ಅವಕಾಶ ಮಾಡಿಕೊಟ್ಟಂತ ಶಶಿಕಾಂತ್ ಗುರೂಜಿ ಅವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ.
ಸರ್ಕಾರವೇ ರೈತರ ಎಲ್ಲ ಬೆಳೆಗಳನ್ನು ಖರೀದಿ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ರೈತರ ಹೋರಾಟ ಹಿನ್ನೆಲೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಕೈಗೊಳ್ಳಲಾಗಿದೆ.
ಯಾಕಂದ್ರೆ ಮೊದಲನೇ ಬಾರಿಗೆ ನಾನು ಒಂದು ವೇದಿಕೆ ಮೇಲೆ ಬಂದು ಮಾತಾಡ್ತಾ ಇದ್ದೀನಿ. ಒಂದ್ ವೇಳೆ ನಾನು ಮಾತುಗಳಲ್ಲಿ ತಪ್ಪಾದ್ರೆ ಕ್ಷಮಿಸಬೇಕು. ಇವತ್ತು ನಾನು ಒಂದು ಧರಣಿಯಲ್ಲಿ ಕೂತಿದ್ದಾರೆ ನಮ್ಮ ರೈತ ಬಾಂಧವರು. ಸುಮಾರು ಎರಡ್ ಸಾವಿರದ ಐದುನೂರು ಎಕರೆ ಒಂದು ಕಳ್ಕೊಂಡಿದ್ದಾರೆ ನಮ್ಮ ಅಲ್ಲಿ ರೈತ ಬಾಂಧವರು. ಈ ರೈತರಿಗೆ ಮೋಸ ಮಾಡಿದಂತ ಏನು ಕಂಪನಿಗಳು ಇದಾವೆ.
ಮಹೇಂದ್ರ ಅವರು ನಮ್ಮ ರೈತ ಮುಖಂಡರು, ರಾಜ್ಯ ಮುಖಂಡರು ಮಾತನಾಡಿದ್ರು. ಅಧ್ಯಕ್ಷರೇ, ನಮ್ದು ಈ ಹೋರಾಟ ಉತ್ತರ ಕರ್ನಾಟಕಕ್ಕೆ ಸೀಮಿತ ಅಲ್ಲ. ನಮ್ಮ ವಿದ್ಯಾ
ನನ್ನ ಚಪ್ಪಲಿ ರೈತ ಇಷ್ಟು ಅಂತವರು ಎಂ ಆರ್ ಪಿ ಹಾಕ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಇವತ್ತು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ರೈತರು ಭಾಗವಹಿಸ್ತಾ ಇದ್ದಾರೆ.
ನಾವು ಬೆಳೆದ ಬೆಲೆಗೆ ಏನಾದ್ರು ನಾವು ಎಂ ಆರ್ ಪಿ ಹಾಕ್ತೀವ? ಫುಟ್ಪಾತ್ ಅಲ್ಲಿ ತಗೊಂಡೋಗಿ ಹಾಕ್ತೀವ ಹಾಕೋತೀವಿ. ಅವ್ರು ಏನು ಬೆಲೆ ಕೇಳ್ತಾರೆ ಆ ಬೆಲೆಗೆ ಹಾಕ್ಸಿರ್ಗೂ ಹೋಗ್ತಾರೆ, ಆ ಬೆಲೆಗೆ ನಾವು ಕೊಡ್ತಾ ಇದೀವಿ.
ಸರ್ಕಾರಕ್ಕೆ ನಮ್ಮ ಒತ್ತಾಯ ಅಂತಂದ್ರೆ ಮೆಕ್ಕೆಜೋಳಕ್ಕೊಂದು ಮೂರ್ ಸಾವಿರದ ಐದುನೂರು ಕೊಡಬೇಕು, ಒಂದು ಲೀಟರ್ ಹಾಲಿಗೆ ನೂರು ರೂಪಾಯಿನ ಕೊಡಬೇಕು.
ಆದ್ರಿಂದ ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಭತ್ತ, ರಾಗಿ, ಜೋಳ, ತೊಗರಿ, ಈರುಳ್ಳಿ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಕೊಡಬೇಕು. ಮತ್ತು ಹಗಲು ಹೊತ್ತಿನಲ್ಲಿ ಕರೆಂಟ್ ಅನ್ನ ಹನ್ನೆರಡು ತಾಸು ಕೊಡಬೇಕು, ರಾತ್ರಿ ಸಿಂಗಲ್ ಪೀಸ್ ಕೊಡ, ಹೀಗೆ ಹಲವಾರು ಬೇಡಿಕೆಗಳದಾವ.
ನೀವು ಎಲ್ಲಾ ಯಾವುದೇ ಪಕ್ಷದವರು ಇದೇ ತರ ಮಾಡ್ತಾ ಇದ್ದೀರಿ, ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮತ್ತು ಸರ್ಕಾರಕ್ಕೆ ಏನು ಫ್ಯಾಕ್ಟರಿಗಳಿಂದ ಟ್ಯಾಕ್ಸ್ ಹೋಗ್ತದಲ್ಲ, ಅದರೊಳಗೆ ಒಂದು ಸಾವಿರ ರೂಪಾಯಿ ಟ್ಯಾಕ್ಸ್ ಅನ್ನ ಕಬ್ಬಿನ ಬೆಳೆಗಾರ ಕೊಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಓಟ್ ಕೇಳಕ್ ಬಂದಾಗ ನಿಮಗೆ ತಕ್ಕ ಶಾಸ್ತ್ರನ ನಾವು ಮಾಡ್ಬೇಕಾಯ್ತು ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗೆ ಇಷ್ಟೊತ್ತವರೆಗೂ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಮಾನ್ಯ ಸರ್ಕಾರ ನಮ್ಮ ಹೋರಾಟಕ್ಕೆ ತಲೆಬಾಗಿ ಗೌರವ ಕೊಟ್ಟು ಮುನ್ನೂರು ರೂಪಾಯಿ ಕೊಟ್ಟದ, ಆದ್ರ ಫ್ಯಾಕ್ಟ್ರಿ ಅವ್ರು ಕೊಟ್ಟಾರ, ಸಿದ್ದರಾಮಯ್ಯನವರು ಐವತ್ತು ರೂಪಾಯಿ ಕೊಟ್ಟಾರ.
ಜೈ ಜವಾನ್, ಜೈ ಕಿಸಾನ್.
ಆದ್ರ ನಾನು ವಿನಂತಿ ಅಂದ್ರೆ ಫ್ಯಾಕ್ಟ್ರಿಯಿಂದ ಒಂದು ಟನ್ ಕಬ್ಬಿಗೆ ಏನು ಟ್ಯಾಕ್ಸ್ ಹೋಗ್ತದ ಅದ್ರೊಳಗೆ ಒಂದು ಸಾವಿರ ರೂಪಾಯಿ ಕಬ್ಬು ಬೆಳೆ ಕೊಡ್ಬೇಕಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ನನ್ನ ಚಪ್ಪಲಿ ರೈತ ಇಷ್ಟು ಅಂತವರು ಎಂ
ಕರ್ನಾಟಕ.
ಬೆಳಗಾವಿಯ ಚಳಿಗಾಲ ಅಧಿವೇಶನದ ನಾಲ್ಕನೇ ದಿನ ಕೂಡ ಇವತ್ತು ಸುವರ್ಣ ವಿಧಾನಸೌಧ ಹೊರಗಡೆ ಸಾಲು ಸಾಲು ಪ್ರತಿಭಟನೆ ನಡೀತಾ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಇವತ್ತು ರೈತರ ವಿವಿಧ ಬೇಡಿಕೆಗಳನ್ನ ಆಗ್ರಹಿಸಿ ಇವತ್ತು ಚೂನಪ್ಪ ಪೂಜಾರಿ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಏನಿದೆ ಆ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ ಮತ್ತು ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಗುರೂಜಿ ನೇತೃತ್ವದಲ್ಲಿ ಇವತ್ತೊಂದು ಹೋರಾಟ ನಡೀತಾ ಇದೆ.
ಚಾಮರಾಜನಗರದಿಂದ ಬಂದಿರತಕ್ಕಂಥ ಸೋಮಣ್ಣವರು ಸೋಮಣ್ಣವರು ಬಂದಾರ್ರಿ. ಸೋಮಣ್ಣವರು ಮಾತಾಡಿ ಸರ್, ಮಾತಾಡಿ. ಅವರಿಗೆ ನಮಸ್ಕರಿಸುತ್ತಾ, ನಾನು ಶಾಮರಾಜನಗರ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು.
ಈಗ ಪ್ರಮುಖವಾಗಿ ಏನಂದ್ರೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನೇತೃತ್ವದಲ್ಲಿ ನಡೀತಕ್ಕಂಥ ಪ್ರತಿಭಟನೆಯಲ್ಲಿ ಪ್ರಮುಖ ನಾಲ್ಕು ಬೇಡಿಕೆಗಳಿದ್ದಾವೆ. ಒಂದು, ಕಬ್ಬು ಬೆಳೆಗಾರರಿಗೆ ಬೇಕಾದಂಥ ಸರಿಯಾದ ಬೆಲೆ ಕೊಡಬೇಕು, ಅದರ ಸೇರಿದಂತೆ ವಿವಿಧ ಬೇಡಿಕೆಗಳಿರ್ತಕ್ಕಂಥ.
ಅಂದ್ರೆ ಈ ಇದು ನಾಲ್ಕನೇ ಚಳಿಗಾಲದ ಅಧಿವೇಶನಕ್ಕೆ ನಾನು ಬಂದಿರ್ತಕ್ಕಂಥದ್ದು. ಇದು ಸೇರಿ ನಾಲ್ಕು.
ಬನ್ನಿ ನಮ್ಮ ಜೊತೆ ಮಾತಾಡೋದಕ್ಕೆ ಸ್ವತಃ ರಾಜ್ಯಾಧ್ಯಕ್ಷರಿದ್ದಾರೆ, ಅವ್ರು ಕೇಳೋಣ.
ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾನೆ ಇರ್ತೀವಿ.
ಸರ್, ಏನು ಹೋರಾಟ ಮಾಡ್ತಾ ಇದ್ರಿ ಇವತ್ತು ಪ್ರಮುಖವಾಗಿ?
ಇವತ್ತು ಹೋರಾಟ ಪ್ರಮುಖವಾಗಿ ಅಂದ್ರೆ ಎಲ್ಲಾ ಬೆಳೆಗಳಿಗೂ ಕೂಡ ಯೋಗ್ಯವಾದ ಬೆಲೆಯನ್ನ ಸರ್ಕಾರ ಘೋಷಣೆ ಮಾಡಬೇಕು.
ಸರ್ಕಾರಗಳು ಕಣ್ಣ ಮುಚ್ಚಾಲೆ ಆಟ ಆಡ್ತಕ್ಕಂಥದ್ದು. ಆದರೆ ಸರ್ಕಾರದ ಮುಚ್ಚಾಟ ಕೆಲಸ ಮಾಡ್ತಕ್ಕಂಥದ್ದು ರೈತ ಸಂಘ.
ಘೋಷಣೆ ಮಾಡಿ ಖರೀದಿ ಕೇಂದ್ರಕ್ಕಾಗಿ ನಾವು ಜಗಾಡ್ಕೋತ್ಕೊಂಡುದಲ್ಲ, ಅದಕ್ಕೆ ಪ್ರತ್ಯೇಕವಾಗಿ ಐವತ್ತು ಸಾವಿರ ಕೋಟಿ ರೂಪಾಯಿ ಎ ಪಿ ಎಂ ಸಿಗೆ ಹಣ ತೆಗೆದಿಟ್ಟು ಬಿಡಬೇಕು.
ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಸರ್ಕಾರದ ಮನ ಮುಟ್ಟಾಟ ಕೆಲಸ ಮಾಡ್ತಕ್ಕಂಥದ್ದು.
ಅದು ಸರ್ಕಾರದ ಆ, ಸಂಕಷ್ಟದ ಪರಿಹಾರ ನಿಧಿ ಅಂತೇಳಿ ನಿರಂತರವಾಗಿ ಎಲ್ಲ ಬೆಳೆಗೂ ಕಾಯಿಪಲ್ಯ ಇರಲಿ ಎಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರ ಐವತ್ತು ಸಾವಿರ ಕೋಟಿ, ರಾಜ್ಯ ಸರ್ಕಾರ ಕೋಟಿ ಕೂಡ ಇಡಬೇಕು ಅನ್ನುವಂಥದ್ದು.
ನಮ್ಮ ರೈತ ಸಂಘ ಇಲ್ಲ ಅಂತಂದ್ರೆ ಇವತ್ತು ಯಾರು ಕೇಳೋರಿಲ್ಲ, ಯಾವುದೇ ಪಕ್ಷದವರು, ಯಾವುದೇ ಬಿಜೆಪಿಯಲ್ಲಿ ಕಾಂಗ್ರೆಸ್ ಆಗಲಿ ದಳ ಆಗಲಿ ಯಾರು ಕೇಳ್ತಾ ಇರಲಿಲ್ಲ. ನಮ್ಮ ರೈತ ಸಂಘನೇ ಯಾವುದೇ ಇರ್ತಕ್ಕಂಥ ಖಂಡಿಸಿ ಹೋರಾಟ ಮಾಡ್ತಕ್ಕಂಥದ್ದು.
ಹಾಲಿಗೆ ಕೂಡ ಒಂದು ನೂರು ರೂಪಾಯಿ ದರ ಹೆಚ್ಚಾಗಬೇಕು ಅನ್ನುವಂಥ ಹೋರಾಟ ಇದೆ ಇವತ್ತು. ಹಾಲದ ಇವತ್ತು ಹಾಲ ಉತ್ಪಾದನೆ ಮಾಡ್ತಕ್ಕಂಥದಕ್ಕೆ ಬಹಳ ಸಂಕಷ್ಟ ಐತಿ.
ಇದಕ್ಕೆ ನ್ಯಾಯ ಕೊಡ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ರೈತ ಸಂಘ.
ಯಾಕಂದ್ರೆ ಜಾನುವಾರುಗಳನ್ನ ನಾವು ಮೇಯಿಸಿ ಇವತ್ತು ಐವತ್ತ ನಲವತ್ತು ರೂಪಾಯಿ ಹಾಲು ಸಾಲುದಿಲ್ಲ, ಅದು ನೂರು ರೂಪಾಯಿ ಆಗಬೇಕು.
ಸುಮಾರು ನೋಡಿ, ಈಗ ನಮ್ಮ ಈ ಭಾಗದ ಸ್ವಲ್ಪ ಸಮಸ್ಯೆಗಳಿದೆ, ನಮ್ಮ ಭಾಗದ ಸಮಸ್ಯೆಗಳು ನೋಡ್ತೀವಿ.
ಮತ್ತು ಅದೇ ರೀತಿಯಾಗಿ ಕರೆಂಟ್ ಹಗಲಿ ಹನ್ನೆರಡು ತಾಸು ಕಡ್ಡಾಯವಾಗಿ ಕರೆಂಟ್ ಕೊಡಬೇಕು.
ಒಂದು ರೈತರ ಭೂ ಸುಧಾರಣಾ ಕಾಯ್ದೆ,
ಅಕ್ರಮ ಸಕ್ರಮ ಅನ್ನುವಂಥ ಸ್ಕೀಮನ್ನು ಬಂದ್ ಮಾಡಿ ಲಕ್ಷಾಂತರ ರೂಪಾಯಿ ಇವತ್ತು ನಾವೆಲ್ಲ ಹಾನಿ ಆಗತ್ತು, ಅದು ಕೂಡ ಅಕ್ರಮ ಸಕ್ರಮ ಮುಂದುವರಿಬೇಕು.
ಭೂ ಸುಧಾರಣಾ ಕಾಯ್ದೆ ಹಿಂದೆ ಕಳೆದ ಸರ್ಕಾರಗಳು ಭೂ ಸುಧಾರಣಾ ಕಾಯ್ದೆ ಏನಿಲ್ಲ, ಏನು ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ರೈತ ಅಲ್ಲಿ ಇಲ್ಲಿರ್ತಕ್ಕಂಥದ್ದು ಆ ಥರ ಕಾಯ್ದೆ ಬೆಳೆಯುತ್ತೆ ಕಬ್ಬಿನ ಎಲ್ಲ ಬಂಡವಾಳ ಕಾಯ್ದೆಗಳು ಬಂದು ಜಮೀನುಗಳನ್ನೆಲ್ಲ ಮಾರಾಗ್ಬಿಟ್ಟೆ.
ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ನೀರಾವರಿ, ಉದಾಹರಣೆಗೆ ಇವತ್ತ ನೋಡ್ರಿ, ಇವತ್ತು ನಮ್ಮ ಹಳ್ಯಾಳದಲ್ಲಿ ಏಳು ವರ್ಷ ಆತು ಒಂದು ಕಾಳಿ ನೀರಾವರಿ ಯೋಜನೆಯನ್ನ ಹಳ್ಯಾಳ ಗ್ರಾಮಕ್ಕೆ ತರಬೇಕಾಗಿ ಏಳು ವರ್ಷ ಆತು, ಅದು ವಿಳಂಬ ಆಗೈತಿ. ಇಂಥ ರಾಜ್ಯದಲ್ಲಿ ಎಲ್ಲಾ ನೀರಾವರಿ ಯೋಜನೆಗಳನ್ನ ತಕ್ಷಣ ಜಾರಿಗೆ ತರ್ತಕ್ಕಂಥದ್ದು ಕೂಡ ಆಗ್ಬೇಕು.
ಜಮೀನುಗಳೆಲ್ಲ ನಿಂತೋಗಿ ನೋಡಿ ಇವತ್ತು ರೈತ ಬೇರೆ ಬೇರೆ ಕಡೆ ಪಟ್ಟಣ ಪ್ರದೇಶಕ್ಕೆ ಹೋಗುವಂತ ಪರಿಸ್ಥಿತಿ ಇದೆ.
ಈ ಪ್ರಮುಖ ಕಬ್ಬು ಬೆಳೆಗಾರರ ಬೇಡಿಕೆ ವಿಚಾರವಾಗಿ ಯಾವ ರೀತಿ
ಹೋಗ್ಬಾರ್ದು, ನಮ್ಮ ಭೂಮಿಗಳನ್ನ ಉಳಿಸ್ಕೋಬೇಕು, ನಮ್ಮ
ಕಬ್ಬು
ಡಿಮಾಂಡ್ ಇಡ್ತಾ ಇದೆ?
ಹಕ್ಕುಗಳನ್ನ ಉಳಿಸ್ಕೋಬೇಕು.
ಬೆಳೆಗಾರರ ಈಗಾಗಲೇ ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ ಏನ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ, ಕೇಂದ್ರ ಸರ್ಕಾರಕ್ಕೂ ಐದು ಸಾವಿರ ಹೋಗ್ತೈತಿ, ರಾಜ್ಯ ಸರ್ಕಾರಕ್ಕೂ ಹೋಗ್ತೈತಿ.
ನಾವು ಇವತ್ತು ಒಂದ್ ಕಡೆ ಕಾಡು ಪ್ರಾಣಿಗಳ ಹಾವಳಿ, ಕಾಡು ಪ್ರಾಣಿಗಳ ಹಾವಳಿಯಿಂದಾಗಿ ನೋಡಿ ರೈತರುಗಳು ಇರ್ತಕ್ಕಂಥ ಜಾನುವಾರುಗಳನ್ನೆಲ್ಲ ತಗೊಂಡು ಹೋಗ್ಬರಕ್ಕಾಗ್ತಾ ಇಲ್ಲ, ಮತ್ತು
ಅದ್ರೊಳಗಿನ ಒಂದೊಂದು ಸಾವಿರ ರೂಪಾಯಿ ಕೊಡಬೇಕು. ಮತ್ತು ಶುಗರ್ ಕಮಿಷನರ್ ಇಲಾಖೆಯನ್ನ ಸತ್ತಿರ್ತಕ್ಕಂಥ ಇಲಾಖೆ ಆಗೈತಿ, ಆ ಇಲಾಖೆಯನ್ನು ಒಬ್ಬ I A S ಅಧಿಕಾರಿನ ಮಾಡಿ ಒಂದು ನೂರು ಮಂದಿನ ಸಿಬ್ಬಂದಿನ ನೇಮಕ ಮಾಡಿ ಮತ್ತು ಅದಕ್ಕೆ ಶಕ್ತಿ ಕೊಡ್ತಕ್ಕಂಥ ರಿಕವರಿ ಚೆಕ್ ಇರ್ಬೋದು, ತೂಕ ಚೆಕ್ ಇರ್ಬೋದು, ಎಲ್ಲವನ್ನು ಮಾಡಕ್ಕೆ ಅಧಿಕಾರಿ ಬೇಕು.
ತೋಟದ ಮನೆಗಳು ಏನಾರು ಮಾಡೋಕ್ಕಾಗ್ತಿಲ್ಲ. ಕಾಡು ಪ್ರಾಣಿಗಳ ಹಾವಳಿಯಿಂದ ನೋಡಿ ರೆಸಾರ್ಟ್ಗಳು ಮಾಡಿಬಿಟ್ಟು ಕಾಡುಗಳೆಲ್ಲ ರೆಸಾರ್ಟ್ಗಳು, ದೊಡ್ಡ ದೊಡ್ಡ ಊರೆಲ್ಲ ರೆಸಾರ್ಟ್ ಮಾಡ್ಬಿಟ್ಟು ಬಂಡವಾಳಶಾಹಿಗಳೆಲ್ಲ ಅದನ್ನ ತೆರವು ಮಾಡಿ ಅಂತ ಹೇಳ್ತೀವಿ, ಅದನ್ನ ತೆರವು ಮಾಡೋಕ್ಕಾಗ್ತಾ ಇಲ್ಲ.
ಮತ್ತು ಕೃಷಿ ಇಲಾಖೆ ಕೂಡ ಸಂಪೂರ್ಣ ಜೀರೋ ಆಗೈತಿ, ಆ ಇಲಾಖೆ ಕೂಡ ಸದೃಢಗೊಳಿಸಬೇಕಾಗೈತಿ.
ಸಾವಿರಾರು ಎಕರೆ ಇಲ್ಲಿ ನಮ್ಮದು
ಈಗ ಡಿಜಿಟಲ್ ತೂಕದ ಬಗ್ಗೆ ಮಾತಾಡ್ತಾರೆ.
ಕಾರ್ಖಾನೆಗಳು ಮುಂದೆ ಸರ್ಕಾರ A P M C through digital ಕಾಟವನ್ನು ಮಾಡಬೇಕು.
Ambani Adani ಇರ್ತಕ್ಕಂಥ ಕಾಡುಗಳನ್ನೆಲ್ಲ ತಗೊಂಡೋಗಿ ಅದನ್ನೆಲ್ಲ ನಾಶ ಮಾಡ್ಕೊಂಡು ಇರ್ತಕ್ಕಂಥದ್ದು.
ಸರ್ಕಾರ ಕಾರ್ಖಾನೆಗಳು ಅವರ ಲೈಸೆನ್ಸ್ ಕೊಡ್ತಾರೆ, ಅವ್ರ ಯಾಕೆ ಜಾಗ ಕೊಡಂಗಿಲ್ಲ?
ಅದು ರೈತ ಏನಾರು ಒಂದು ಆ ಪಾವಳಿ ಚೀಟಿಗಳನ್ನ ಕೊಡಿ, ನೀರು ಕೊಡಿ ಅಂದ್ರೆ ಸರ್ಕಾರ ಅದನ್ನ ಕೊಡೋದು.
ಅವ್ರ ಮೇಲೆ ಹತೋಟಿಯನ್ನು ಸರ್ಕಾರ ಇಟ್ಕೋಬೇಕಿಲ್ಲ ಅಂದ್ರೆ ಲೈಸೆನ್ಸ್ ರದ್ದು ಮಾಡ್ಬೇಕು ಅವ್ರದ್ದು.
ಇವತ್ತೇನು ಒಂದಿನದ ಸಾಂಕೇತಿಕ ಹೋರಾಟ ಇರುತ್ತಾ ಅಥವಾ ಏನು ಬೇಡಿಕೆ ಈಡೇರುವ ಹೋರಾಟ ಇರುತ್ತಾ?
ಬೆಳೆಗಳು ಮೂಲಗಳು ಎಲ್ಲಿದೆ, ಭೂಮಿಗಳು ಸಮಸ್ಯೆ ಬೀಳುತ್ತೆ, ಆಗ ತುಂಬಾ ಸಮಸ್ಯೆ ಇರ್ತಕ್ಕಂಥದ್ದು.
ಈಗ ಸರ್ಕಾರ ವಿರುದ್ಧ ಈಗಾಗಲೇ ನಮ್ಮ ಹೋರಾಟ ಪ್ರಾರಂಭ ಆಗೈತಿ.
ಅವಕ್ಕೆಲ್ಲ ಬೆಂಬಲ ಬೆಲೆ ಮಾಡಿ ಅಂತ ನಾವು ಹೋರಾಟ ಮಾಡ್ತಕ್ಕಂಥದ್ದು.
ನಾವು ಮುಖ್ಯಮಂತ್ರಿ ಬರ್ಬೇಕಂತ ಹೇಳಿದೀವಿ. ಸಂಬಂಧಪಟ್ಟ ಯಾರು ಮಂತ್ರಿಗಳು ಬರ್ತಾರೋ ಮುಖ್ಯಮಂತ್ರಿ ಬರ್ತಾರೋ ಅನ್ನೋದು ಗೊತ್ತಾಕತಿ.
ಮೆಣಸಿನಕಾಯಿ ಇರಲಿ, ಏಲಕ್ಕಿ ಇರಲಿ, ಇವಕ್ಕೆಲ್ಲ ಬೆಂಬಲ ಬೆಲೆ ಘೋಷಣೆ ಮಾಡ್ತಕ್ಕಂಥದ್ದು.
ನಮ್ಮ ಸಮಸ್ಯೆ ಬಗೆಹರಿಯುವವರೆಗೆ ರಾತ್ರಿ ಆದ್ರೂ ಹೋರಾಟ ಮಾಡಕ್ ನಾವು ಈಗಾಗಲೇ ಗಟ್ಟಿಯಾಗಿ ಬಂದಿದ್ದೀವಿ.
ಏನೇನೋ ಬೇರೆ ಯೋಜನೆಗಳನ್ನ ಮಾಡ್ಕೊಂಡು ಕೇಳ್ತಾರೆ. ಮತ್ತೆ ನಾನು ಜಾಸ್ತಿ ಮಾತಾಡೋದು ಬೇಡಿ, ಪುನಃ ಅನೇಕ ಜಿಲ್ಲೆಗಳಿಂದ ಬಂದಿರತಕ್ಕಂಥವ್ರು ನಮ್ಗೆ ಇಷ್ಟೊತ್ತು ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ನಮ್ಮ ಹಿರಿಯ ಹೋರಾಟಗಾರರು, ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲಾ ಹೋರಾಟಗಾರರು ನನ್ನ ನಮಸ್ಕರಿಸುತ್ತಾ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಹೆಚ್ಚುವರಿ ಬೆಂಬಲ ಬೆಲೆ ಸಿಗಬೇಕು ಅನ್ನೋದ ಸೇರಿದಂತೆ ವಿವಿಧ ಬೇಡಿಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಸರ್ಕಾರದಿಂದ ಏನು ಸಿ ಎಂ ಆಗಿರ್ಬೋದು, ಸಚಿವರಾಗಿರ್ಬೋದು ಬರಬೇಕು, ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಬೇಕು. ನಾವು ಯಾವುದೇ ಕಾರಣಕ್ಕೂ ಸುವರ್ಣ ವಿಧಾನಸೌಧ ಮುತ್ತಿಗೆ ಆಗಲಿ ಅಥವಾ ರಸ್ತೆ ತಡೆ ತಡೆಯುವಂತ ನಿರ್ಧಾರಕ್ಕೆ ಹೋಗೋದಿಲ್ಲ. ಯಾಕಂದ್ರೆ